Hi friends, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಈವ್ನಿಂಗಿಂದ ಶುರು ಮಾಡಿದ್ದೀನಿ. ರೀಸನ್ ಏನಂದರೆ, ಡೈಲಿ ಮಾರ್ನಿಂಗ್ ವ್ಲಾ ನನ್ನ ರೊಟೀನ್ನೇ ತೋರಿಸ್ಕೊಡ್ತಾ ಇದ್ದೆ ವ್ಲಾಗಲ್ಲಿ. ಇವತ್ತು ಈವ್ನಿಂಗ್ ವ್ಲಾಗ್ನ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ಫ್ರೆಂಡ್ಸ್, ಮಾರ್ನಿಂಗಲ್ಲಿ ನನ್ನ ರೊಟೀನ್ ಏನೂ ಇರಲ್ಲ, ಆ್ಯಕ್ಚುಲಿ ಎಲ್ಲ ಝೀರೋನೇ ಇರುತ್ತೆ. ಈವ್ನಿಂಗಲ್ಲಿ ನನ್ನದು ಒರ್ಜಿನಲ್ ರೊಟೀನ್ ಸ್ಟಾರ್ಟ್ ಆಗೋದು. ಆ್ಯಕ್ಚುಲಿ ಏನಂದರೆ, ಬೆಳಗ್ಗೆಯಿಂದ ನಾನು ಸೋಂಬೇರಿ ಬಿದ್ದೋಗ್ಬಿಡ್ತೀನಿ. ಯಾವ ಥರ ಅಂದರೆ, ಕರೆಕ್ಟಾಗಿ ಒಂಬತ್ತು ಗಂಟೆಗೆ ವೀಡಿಯೋಸ್ ಅಪ್ಲೋಡ್ ಮಾಡೋದು, ವೀಡಿಯೋ ಎಡಿಟಿಂಗ್ ಮಾಡೋದು, ಆ ಥರ. ಅದರಲ್ಲೇ ಬೆಳಗ್ಗೆ ಟಿಫನ್ ಮಾಡಿಕೊಡೋದು, ಚಿನ್ನುಗೆ ತಿನ್ನಿಸೋದು. ಚಿನ್ನು ಈಗಿದ್ದಾನೆ, ಇಲ್ಲದೇ ಇದ್ದರು ಅಷ್ಟೇ. ಅಪ್ಪಗೆ ಟಿಫನ್ ಮಾಡಿಕೊಡೋದು, ಮನೆ ಏನು ಕೆಲಸ ಮಾಡಲ್ಲ, ಟ್ಯಾಬ್ಲೆಟ್ ಹಾಕ್ಕೊಂಡು ಇಟ್ಕೆ ಸೋಂಬೇರಿ ಆಗ್ತೀನಿ, ನಿದ್ರೆ ಮಾಡೋದು. ಒಂದು ಎರಡು ಗಂಟೆ ಮೂರು ಗಂಟೆಗೆ ಎದ್ದೇಳೋದು, ಮತ್ತೆ ಊಟ ಮಾಡೋದು, ಮತ್ತೆ ಒಂದು ಸ್ವಲ್ಪ ಹೊತ್ತು ಫೋನ್ ಗೀನ್ ನೋಡಿಕೊಂಡು ವಾಚ್ ಅವರ್ಸ್ ಎಷ್ಟಾಗಿದೆ, ವೀಡಿಯೋಸ್ ಎಷ್ಟು ಓಡಿದೆ ಅದೆಲ್ಲ ಚೆಕ್ ಮಾಡಿಕೊಂಡು ಒಂದು ಟೂ ಅವರ್ಸ್ ಟೈಮ್ನ ಕಳೆದುಬಿಡ್ತೀನಿ. ಅದಾದಮೇಲೆ ನನ್ನ ರೊಟೀನ್ ಎವ್ರಿ ಡೇ ಸ್ಟಾರ್ಟ್ ಆಗೋದು ಈ ಸಾಯಂಕಾಲ ನಾಲ್ಕು ಗಂಟೆಯಿಂದ ಒಂಬತ್ತುವರೆ ಹತ್ತು ಗಂಟೆವರೆಗೂ ಏನಿದೆ ಅದೇ ರೊಟೀನ್ ಒರಿಜಿನಲ್ ರೊಟೀನ್ ಆಗಿರುತ್ತೆ. ಮುಂಚೆ ಈ ಥರ ಇರಲಿಲ್ಲ. ನನ್ನ ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಆದಮೇಲೆ ನನ್ನ ರೊಟೀನ್ ಕೂಡ ಇದೆ ಈ ಥರ ಆಗೋಯ್ತು. ಮುಂಚೆ ಎಲ್ಲ ವಾಮಿಟಿಂಗ್ ವಾಮಿಟಿಂಗ್ ಅಂತ ಹೇಳಿ ಫೂ ಪೂರ ರೆಸ್ಟ್ ಮಾಡಿದೆ. ಅದಾದಮೇಲೆ ಇವಾಗ ಸುಸ್ತು, ಆಗಲೇ ಸಿಕ್ಸ್ ಮಂತ್ ಅಲ್ವಾ, ಸುಸ್ತು, ಸೊ ಒಂಥರ ಸೋಲು, ಕೈ ಕಾಲೆಲ್ಲ ಊತ ಬರ್ತವೆ. ಈಗ ಒಂಥರ ರೆಸ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಒರ್ಜಿನಲ್ ರೊಟೀನ್ ಸಾಯಂಕಾಲನೇ ಸ್ಟಾರ್ಟ್ ಆಗೋದು. ಮಾರ್ನಿಂಗಿಂದ ಅಪ್ಪು ಇರಲ್ಲ. ಅಪ್ಪು ಬರೋ ಹೊತ್ತಿಗೆ ಮ್ಯಾ ಮಿನಿಮಮ್ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ, ಯಾವತ್ತೋ ಒಂದು ದಿವಸ ಬೇಗ ಬರ್ತಾರೆ. ಅಪ್ಪು ಇರಲ್ಲ, ನಾನು ಒಬ್ಬಳೇ ಏನೋ ಒಂದು ಮಾಡ್ಕೊಂಡು ತಿನ್ನು, ಫ್ರೂಟ್ಸ್ ಗಿಡ್ಸ್ ತಿನ್ನು, ಫ್ರೂಟ್ಸ್ ಕಟ್ ಮಾಡ್ಕೊಂಡು ತಿನ್ನೋದು, ಚೆನ್ನಾಗಿ ರೆಸ್ಟ್ ಮಾಡೋದು ಮಾಡ್ತೀನಿ. ಇವತ್ತು ಫ್ರೆಂಡ್ಸ್, ಮೊನ್ನೆ ಲಾಸ್ಟ್ ಟೈಮ್ ಊರಿಗೆ ಹೋದಾಗ ನಾನು ಶಂಕ ಪುಷ್ಪ ಹೂವು ಕಿತ್ಕೊಂಡ್ಬಂದಿದ್ದೆ, ಮರ್ತೋಗ್ಬಿಟ್ಟಿದ್ದೆ. ಇವಾಗ ನಾಲ್ಕು ಗಂಟೆ ಅಲ್ವಾ, ಕಾಫಿ ಕುಡಿದ್ಬಿಟ್ಟು ರೊಟೀನ್ ಸ್ಟಾರ್ಟ್ ಆಗುತ್ತೆ ಎವ್ರಿ ಡೇ ಅದೇ ಥರ. ಒಂದು ಗ್ಲಾಸು ಸಮಾಧಾನವಾಗಿ ಕಾಫಿ ಮಾಡ್ಕೊಂಡು ಕುಡಿದು ಆರಾಮಾಗಿ ಕೂತಿದ್ದು ರೊಟೀನ್ ಸ್ಟಾರ್ಟ್ ಮಾಡ್ಕೊತೀನಿ. ಕಾಫಿ ಆಗ್ಬೋದು, ಲೆಮನ್ ಟೀ ಆಗ್ಬೋದು, ಗ್ರೀನ್ ಟೀ ಆಗ್ಬೋದು. ಸೊ ಇವತ್ತು ಶಂಖಪುಷ್ಪ ಹೂವಿಂದ ಟೀ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನಾನು ಹೇಗೆ ಶಂಖಪುಷ್ಪ ಹೂವಿಂದ ಟೀ ಮಾಡ್ಕೊತೀನಿ ಅಂತ ಕೂಡ ತೋರಿಸ್ತೀನಿ. ನಾನಂತ ಅಲ್ಲ, ಆಲ್ಮೋಸ್ಟ್ ಎಲ್ಲರೂ ಅದೇ ರೀತಿಯೇ ಶಂಖಪುಷ್ಪ ಹೂವಿಂದ ಟೀ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ನನಗೆ ಆಗಲೇ ಅದೇನೋ ಹೇಳ್ತಾರಲ್ಲ, ಪ್ರೆಗ್ನೆನ್ಸಿಯಲ್ಲಿ ಏದುಸ್ರು ಜಾಸ್ತಿ ಅಂತ, ಸೇಮ್ ಅದೇ ರೀತಿ ಆಗ್ಬಿಟ್ಟಿದೆ ನನಗಾಗಲೇ. ಜಾಸ್ತಿ ಹೊತ್ತು ಮಾತಾಡೋಕ್ಕೆ ಆಗಲ್ಲ ಕ್ಯಾಮ್ರಾ ಮುಂದೆ, ಸ್ವಲ್ಪ ಹೊತ್ತು ಸ್ಲೋ ಮಾಡಿ ಸ್ಲೋ ಮಾಡಿ ಸ್ಲೋ ಮಾಡಿ ಮಾತಾಡಬೇಕು, ಆ ಥರ ಆಗ್ಬಿಟ್ಟಿದೆ. ಶಂಖಪುಷ್ಪ ಹೂವಿಂದ ಇವತ್ತು ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಇದ್ದೀನಿ. ನಾನು ಕೂಡ ಅದು ಶಂಖಪುಷ್ಪ ಹೂದು ಟೀದು ರೆಸಿಪಿ ಕೂಡ ಶೂಟ್ ಮಾಡಿ ಹಾಕ್ತೀನಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಆಯಿತಾ. ಫುಲ್ ಫುಲ್ಲಾಗಿ ವೀಡಿಯೋಸ್ ನೋಡಿ ಎಲ್ಲ, ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದಿದೆ. ಬನ್ನಿ, ಇವತ್ತು ಮಾರ್ನಿಂಗಿಂದ ನನ್ನ ಮನೆ ಹೆಂಗಿರುತ್ತೆ ಅಂತ ಫಸ್ಟು ತೋರಿಸ್ತೀನಿ, ಯಾವ ರೀತಿ ಬಿಟ್ಟಿರ್ತೀನಿ, ಹೆಂಗಿರುತ್ತೆ. ಆಮೇಲೆ ಸಾಯಂಕಾಲ ಆದಮೇಲೆ ನನ್ನ ರೊಟೀನ್ ಹೆಂಗೆ ಸ್ಟಾರ್ಟ್ ಆಗುತ್ತೆ, ಯಾವ ಥರ ಕ್ಲೀನ್ ಮಾಡ್ತೀನಿ ಎವ್ರಿ ಡೇ. ಈಗಾಗಲೇ ಫೈವ್ ಮಂತ್ಸ್ ಕಂಪ್ಲೀಟಾಗಿ ಸಿಕ್ಸ್ ಮಂತಿಗೆ ಬಿದ್ದಾಗಿಂದನೂ ಇದೇ ರೊಟೀನ್ ಕಂಟಿನ್ಯೂ ಆಗ್ತಿದೆ ನನಗೆ. ಸೊ ಅದು ಹೆಂಗಿರುತ್ತೆ ನನ್ನ ರೊಟೀನ್ ಅನ್ನೋದು ಕೂಡ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಬನ್ನಿ, ಮನೆ ಫಸ್ಟ್ ಹೆಂಗಿದೆ ಆಚೆಯಿಂದ ಒಳವರೆಗೂ ತೋರಿಸ್ಕೊಬರ್ತೀನಿ. ಅದಾದಮೇಲೆ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ನಾನ್ ಸ್ಟಾಪ್ ಕೆಲಸ ಮಾಡ್ತೀನಿ. ನಾಲ್ಕು ಗಂಟೆಯಿಂದ ಅದು ಎನರ್ಜಿ ಬಂದ್ಬಿಡುತ್ತೆ, ಕಾಫಿ ಕುಡಿದ ತಕ್ಷಣ ಎನರ್ಜಿ ಮೇಲೆ ಎಲ್ಲ ಕೆಲಸ ಮುಗಿಸ್ಕೊಬಿಡ್ತೀನಿ. ಬೆಳಗ್ಗೆಯಿಂದ ಎನರ್ಜಿ ಇರುತ್ತೋ ಏನೋ ಗೊತ್ತಿಲ್ಲ, ಬಟ್ ಮಾಡೋಕ್ಕೆ ಮನಸ್ಸೇ ಬರಲ್ಲ. ರೊಟೀನ್ ಚೇಂಜ್, ನಿದ್ದೆ ಮಾಡೋದು ಬಂದ್ಬಿಟ್ಟಿರುತ್ತಲ್ವ, ಹಾಗಾಗಿ ಮನೆ ಹೆಂಗಿದೆ ಅಂತ ಫಸ್ಟ್ ತೋರಿಸ್ತೀನಿ, ಆಮೇಲೆ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ನನ್ನ ಈವ್ನಿಂಗ್ ರೊಟೀನ್ ಹೀಗಿರುತ್ತೆ, ಮತ್ತು ನನ್ನ ಫುಡ್ ರೊಟೀನ್ ಕೂಡ ತೋರಿಸ್ತೀನಿ. ಈವ್ನಿಂಗ್ ಇವಾಗ ಒಂದು ಗ್ಲಾಸ್ ಕಾಫಿ ಕುಡಿತೀನಿ. ಅದಾದಮೇಲೆ ಸ್ವಲ್ಪ ಒಂದು ಐದು ಗಂಟೆ ಆರು ಗಂಟೆ ಹಂಗೆ ಮತ್ತು ಹಾಲು ಇಲ್ಲ ಅಂದರೆ ಫ್ರೂಟ್ಸ್ ಏನಾದ್ರು ತೊಗೊತೀನಿ. ಸೊ ಈವ್ನಿಂಗ್ ನಾಲ್ಕರಿಂದ ನಾನು ಮಲ್ಗೋವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಅನ್ನೋದು ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ನೋಡಿ, ಹೀಗೆ ಇರುತ್ತೆ ಆ್ಯಕ್ಚುಲಿ ನಮ್ಮನೆ. ಬೆಡ್ ನೋಡಿ, ನಮ್ಮ ಪಾಪು ಹಿಂಗೆಲ್ಲ ಎಳೆದಿರೋದು, ಇಲ್ಲಾಂದರೆ ನಾನು ಹಿಂಗೆಲ್ಲ ಎಳ್ಕೊಳ್ಳಲ್ಲ. ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಸಂಜೆ ಹೊತ್ತು. ನೋಡಿ, ಇಲ್ಲೆಲ್ಲ ಬಟ್ಟೆಗಳು, ಅಲ್ಲೆಲ್ಲ ಬಟ್ಟೆಗಳು, ಇದೇ ರೀತಿಯೇ ಇರುತ್ತೆ ಎವ್ರಿ ಡೇ. ನೋಡಿ, ಇಲ್ಲೇನು ಎತ್ತಿಲ್ಲ, ಫುಲ್ ಹಿಂಗಿರುತ್ತೆ. ಚಾರ್ವಿ ಊಟ ಚೇಂಜ್ ಮಾಡಬೇಕು, ಅವಳು ತಿಂದು ಬಿಟ್ಟಿರೋದನ್ನ ನಾವು ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಚೇಂಜ್ ಮಾಡ್ಕೊತೀವಿ. ಆ ಕೆಲಸ ಕೂಡ ಸಂಜೆನೇ ಮಾಡ್ಕೊತೀನಿ. ಚಾರ್ವಿ ನಾನು ಹಿಂದೆ ಹಿಂದೆ ಓಡಾಡೋದು ಮಾತ್ರ ಅವಳು ಯಾವತ್ತಿಗೂ ಬಿಡಲ್ಲ. ಕಿಚನ್ ನೋಡಿ ಈ ರೀತಿ ಇರುತ್ತೆ, ಈ ರೀತಿ ಕಂಪಲ್ಸರಿ ಇರುತ್ತೆ. ಇದನ್ನು ಪೂರ ಕ್ಲೀನ್ ಮಾಡ್ಕೊಬೇಕು ಇವಾಗ. ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ ಅಂದರೆ ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಮತ್ತು ನಾಳೆ ಸಾಯಂಕಾಲ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಸೇಮ್ ಇದೇ ರೀತಿಯೇ ಆಗೋಗಿರುತ್ತೆ ಕಿಚನ್ನು. ಇದು ನಿನ್ನೆ ನೈಟು ತೊಳೆದಿರೋ ಪಾತ್ರೆಗಳು, ಮತ್ತು ಈಗಾಗಲೇ ಇಲ್ಲೆಲ್ಲ ಇದೆ ಪಾತ್ರೆಗಳು. ಇದು ಬಂದು ಫ್ರೆಂಡ್ಸ್ ಕರ್ಬೇವು ಪುಡಿ, ಮೊನ್ನೆ ಮಾಡಿದ್ನಲ್ಲ ರೆಸಿಪಿ ಕೂಡ ಶೂಟ್ ಮಾಡಿದ್ನಲ್ಲ ಕರ್ಬೇವು ಪುಡಿ. ಏನಾಗಿಲ್ಲ, ಚೆನ್ನಾಗಿದೆ, ಆಗಲೇ ಒಂದು ವೀಕ್ ಆಗಿದೆ. ಈ ಥರ ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಊಟಕ್ಕೆ ಅಂದ್ಬಿಟ್ಟು ಎತ್ಕೊಂಡಿದ್ದೆ. ಸೊ ಅದಾದಮೇಲೆ ಮೆಂತ್ಯ ಫ್ರೆಂಡ್ಸ್, ಮೆಂತ್ಯ ಡೈಲಿ ನಾನು ಮೆಂತ್ಯ ನೀರಾಗ್ಬೋದು, ಜೀರಿಗೆ ನೀರಾಗ್ಬೋದು ಕುಡಿತೀನಲ್ವ. ಇವತ್ತು ರಾತ್ರಿ ಮೆಂತ್ಯ ನೆನೆಸಿದ್ದೆ. ಸೊ ಇದು ಮೆಂತ್ಯ ಸ್ವಲ್ಪ ಆರ್ಕೊಂಡ್ಮೇಲೆ ಒಂದು ಕಡೆ ಪ್ಲೇಟಿಗೆ ಸೇರಿಸ್ಬಿಟ್ಟು ಇಕ್ಕಿದ್ರೆ ಏನಕ್ಕಾದರೂ ಯೂಸ್ ಮಾಡ್ಕೋಬೋದು, ಬಿಸಾಕೋ ಅಂತ ನೆಸೆಸಿಟಿ ಏನಿಲ್ಲ. ಇವೆಲ್ಲ ಕಿಚನ್ನಲ್ಲಿ ಇವೆಲ್ಲ ತೊಳೆಯೋ ಪಾತ್ರೆಗಳು, ಹಿಂಗಿರಲ್ಲ ನಂದು ಕಿಚನ್ನು. ಇವತ್ತು ಹಿಂಗಿದೆ ಅಂದರೆ ಸಾಯಂಕಾಲ ರೊಟೀನಲ್ಲಿ ಹಿಂಗಿರುತ್ತೆ.
ಇದು ನಿನ್ನೆ ಹೇರ್ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್ ತಲೆಗೆ ಅಂತ. ಬಾಕಿ ಸ್ನಾನ ಮಾಡಿ ಮಲಗಿದ್ದು ನಾನು. ತಲೆ ಕೂಡ ಇನ್ನೂ ಚೆನ್ನಾಗಿ ಆರ್ಕೊಂಡಿಲ್ಲ. ಬಟ್ಟೆ ಕಟ್ಕೊಂಡು ಹಂಗೆ ನಿದ್ದೆ ಮಾಡಿದ್ದು. ಇವಾಗ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಅದಕ್ಕೆ ಮೊದಲು ಒಂದು ಎನರ್ಜಿ ಡ್ರಿಂಕ್ ಮಾಡ್ಕೊಂಡು ಕುಡಿದ್ಬಿಡೋಣ. ಫ್ರೆಂಡ್ಸ್, ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಶಂಖ ಪುಷ್ಪ ಹೂವು ಕಿತ್ಕೊಂಬಂದಿದ್ನಲ್ವಾ, ಅದ್ರದ್ದು ಟೀ ಮಾಡೋಣ ಅಂತ ಹೇಳಿ ಕಿತ್ಕೊಂಬಂದಿದ್ದು. ಬಟ್ ಫ್ರಿಜ್ಜಲ್ಲಿ ಹಾಕ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೀನಿ. ಅದರಿಂದ ಹೂವು ಫುಲ್ಲು ಮಂಕಾಗ್ಬಿಟ್ಟಿದೆ. ಇವಾಗ ಮಂಕಾಗಿದೆ, ಹಾಳಾಗಿಲ್ಲ. ಈಗ ಇದರಿಂದನೇ ಟೀ ಮಾಡ್ಕೊತೀನಿ. ಫ್ರೆಂಡ್ಸ್, ನಾನಿಲ್ಲಿ ಶಂಖ ಪುಷ್ಪ ಹೂವಿಂದು ಟೀ ಮಾಡ್ಕೊಳ್ಳಿಕ್ಕೆ ಎರಡು ಗ್ಲಾಸ್ನಷ್ಟು ನೀರನ್ನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಶಂಖಪುಷ್ಪ ಹೂವು ಏನಿದೆ ಅದನ್ನು ಕ್ಲೀನ್ ಮಾಡ್ಕೊಂಡು ಬರೋಣ. ಫ್ರೆಂಡ್ಸ್, ಈ ಹೂವಿನಲ್ಲಿ ಹುಳ ಇರುತ್ತೆ, ಹಾಗಾಗಿ ನೋಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಕೂಡ ವಾಶ್ ಮಾಡ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ಈ ಕಡೆ ನೀರು ಕಾಯ್ತಿದೆ. ಶಂಖಪುಷ್ಪವು ಒಂದು ಹತ್ತು ಹಾಕಿದ್ದೀನಿ. ಹತ್ತು ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ತೀನಿ. ಫ್ರೆಂಡ್ಸ್, ನೋಡಬೇಕು ಇವಾಗ ಒಂದು ಐದು ನಿಮಿಷಕ್ಕೆಲ್ಲ ಕಲರ್ ಹೆಂಗೆ ಚೇಂಜ್ ಆಗುತ್ತೆ ಅಂದ್ಬಿಟ್ಟು ಒಂದು ಒಳ್ಳೆ ಕಲರ್ ಬಂದ್ಬಿಡುತ್ತೆ. ಅದು ಕಲರ್ಗೆ ಶಂಖಪುಷ್ಪ ಹೂದು ಟೀ ಕುಡಿಬೇಕು ಅನ್ನೋ ಮನ್ಸು ಬರುತ್ತೆ. ಇದು ಚೆನ್ನಾಗಿ ಕಾಯ್ತಾ ಇರಲಿ. ಇನ್ನೊಂದು ಕಡೆ ಲೆಮನ್ ಎತ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಿದೆ. ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ. ಇದು ಫುಲ್ಲಾಗಿ ಬರುತ್ತೆ ಕಲರು. ನಮಗೆ ಹಿಂಗೆ ಕುಡಿಯೋಕ್ಕೆ ಇಷ್ಟ ಇಲ್ಲ ಅನ್ನೋದಾಯ್ತಂದರೆ ನೀವು ಇದಕ್ಕೆ ಬೇಕಂದರೆ ಸ್ವಲ್ಪ ಬೆಲ್ಲನೋ ಇಲ್ಲ ಸಕ್ಕರೆನೋ ಸೇರಿಸ್ಕೋಬೋದು. ಬಟ್ ಶಂಖಪುಷ್ಪ ಹೂವು ಟೀಗೆ ನಾವೇನು ಸೇರಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಲೆಮನ್ ಸೇರಿಸ್ಕೊಂಡು ಕುಡಿಬೇಕು ಅಷ್ಟೇ. ಬಟ್ ಸೇರಲ್ಲ. ಈಗ ನನಗೂ ಕೂಡ ಮುಂಚೆ ಸೇರ್ತಾ ಇತ್ತು. ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಆದಮೇಲೆ ನನಗೆ ಸೇರಲ್ಲ. ಹಾಗಾಗಿ ನಾನು ಸ್ವಲ್ಪ ಬೆಲ್ಲನೋ ಸಕ್ಕರೆನೋ ಸೇರಿಸ್ಕೊತೀನಿ. ನೀವು ಅಷ್ಟೇ ಬೇಕಂದರೆ ಸೇರಿಸ್ಕೋಬೋದು. ಸ್ವಲ್ಪ ಶುಂಠಿ ಬೇಕಾದರೂ ಸೇರಿಸ್ಕೋಬೋದು. ಇವೆಲ್ಲ ಎನರ್ಜಿನ ಬೂಸ್ಟ್ ಮಾಡುತ್ತೆ. ಈ ಶಂಖಪುಷ್ಪ ಹೂದು ಟೀ ಬಂದು ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಎಷ್ಟು ಒಳ್ಳೇದಂದರೆ ಶುಗರ್ನ ಅವಾಯ್ಡ್ ಮಾಡುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಗ್ಲಾಸು ಶಂಖ ಪುಷ್ ಪುಷ್ಪ ಹೂದು ಟೀ ಮಾಡ್ಕೊತಿರೋದ್ರಿಂದ ಕಾಲು ಭಾಗ ಲೆಮನ್ನ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ, ಕಾಲು ಭಾಗ ಅಷ್ಟೇ ಲೆಮನ್ ತೊಗೊಂಡಿದ್ದೀನಿ. ಲೆಮೆನ್ನು ಇದಕ್ಕೆ ಹಾಕೋದು ಬೇಡ, ನಾವೇನು ಗ್ಲಾಸ್ ಎತ್ಕೊಂಡಿರ್ತೀವಲ್ಲ ಅದಕ್ಕೆ ಗ್ಲಾಸಿಗೆ ಲೆಮನ್ನ ಸೇರಿಸ್ಕೊಳ್ಳೋಣ. ಫ್ರೆಂಡ್ಸ್, ಇದು ಕೂಡ ಕಾದಿದೆ, ಬೇಗನೆ ಕಾದೋಗ್ಬಿಡುತ್ತೆ. ಕಾದಿದೆ, ಇವಾಗ ನಾವು ಶೋಧಿಸ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಶಂಖಪುಷ್ಪ ಹೂದು ಕಲರ್ ಎಲ್ಲ ಬಿಟ್ಕೊಂಡ್ಬಿಟ್ಟಿರುತ್ತೆ, ಏನೂ ಇರಲ್ಲ. ನಾನಿವಾಗ ಸೋಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ ಆಗಿದೆ ಶಂಖಪುಷ್ಪ ಹೂದು ಟೀ ಅಂದ್ಬಿಟ್ಟು. ಟೇಸ್ಟ್ ಕೂಡ ಅಷ್ಟೇ ಮಸ್ತಾಗಿರುತ್ತೆ. ಈ ಥರ ಸಂಜೆ ಹೊತ್ತು ಏನಾದರೂ ಒಂದು ಡ್ರಿಂಕ್ ಮಾಡ್ಕೊಂಡು ಕುಡಿಯೋದ್ರಿಂದ ಎನರ್ಜಿ ಬೂಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಟೀ ಅಂದ್ಬಿಟ್ಟು.
ಸಖತ್ತಾಗಿದೆ ನೋಡೋಕೆ, ಎಷ್ಟು ಚೆನ್ನಾಗಿರುತ್ತೋ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ. ಊರ ಕಡೆ ಬೇಕಾದಷ್ಟು ಸಿಗುತ್ತೆ ಫ್ರೆಂಡ್ಸ್ ಇದು. ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ, ಇಲ್ಲಿ ಬಳ್ಳಿ ಹಾಕ್ಕೊಂಡು ಬೆಳ್ಕೊತಾರೆ. ಊರ ಕಡೆ ಬೇಕಾದಷ್ಟು ಸಿಗುತ್ತೆ, ಟ್ರೈ ಮಾಡಿ ನೋಡಿ ಆಯಿತಾ. ಊರ ಕಡೆ ಬೇಲಿಯಲ್ಲೆಲ್ಲ ಬೇಕಾದಷ್ಟು ಸಿಗುತ್ತೆ. ನಮ್ಮನೆ ಹತ್ರನೇ ನನಗೆ ಅವತ್ತೊಂದು ಹತ್ತು ದಳ ಸಿಕ್ಕಿತ್ತು. ಅದೇ ಬೆಂಗಳೂರಲ್ಲಿ ಒಂದು ದಳ ಕೂಡ ಸಿಗಲ್ಲ. ನೀವು ಒಂದು ಸರ್ತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಕೆಲವ್ರಿಗೆ ಒಗ್ಗಲ್ಲ, ಕೆಲವ್ರಿಗೆ ಒಗ್ಗುತ್ತೆ. ಸೊ ಎಲ್ಲನೂ ಅಭ್ಯಾಸ ಮಾಡ್ಕೋಬೇಕು ನಮ್ಮ ಹೆಲ್ತ್ಗೋಸ್ಕರ. ಫ್ರೆಂಡ್ಸ್, ಈ ಟೀ ಇದೆಯಾ, ಶುಗರ್ ಇರೋರ್ಗಾಗ್ಬೋದು, ಮತ್ತು ಡಯಾಬಿಟಿಕ್ಸ್ ಇರೋರಾಗ್ಬೋದು, ಡಯಟ್ ಮಾಡೋರ್ಗಾಗ್ಬೋದು, ಅವ್ರು ಯಾವುದಾದ್ರೂ ಒಂದು ಎಲ್ದಿ ಗ್ರೀನ್ ಟೀ ಆಗ್ಬೋದು ಏನಾದರೂ ತೊಗೋತಾ ಇರ್ತಾರೆ ಹಶ್ವು ಕಮ್ಮಿ ಮಾಡಲಿಕ್ಕೋಸ್ಕರ. ಇದು ಡಯಟ್ ಮಾಡೋರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಡಯಟ್ ಮಾಡೋರು ಅಲ್ಲದೆ ಇದ್ದರೂ ಕೂಡ ಎಲ್ದಿ ಓಷನಲ್ಲಿ ನೋಡಿದ್ರೆ ಇದು ಬೆಟರ್. ಎಷ್ಟೊಂದು ನ್ಯೂಟ್ರಿಷನ್ಸ್ ಸಿಗುತ್ತೆ ಇದರಲ್ಲಿ. ಹಾಗಾಗಿ ಊರ ಕಡೆ ಇರೋರು ಆರಾಮಾಗಿ ಟ್ರೈ ಮಾಡ್ಬೋದು. ಬೆಂಗಳೂರಲ್ಲಿ ಹೂವು ಸಿಗಲ್ಲ. ನಾನು ಇನ್ನೊಂದು ಸರ್ತಿ ಊರಿಗೆ ಹೋದಾಗ ಫ್ರೆಶ್ ಆಗಿ ನೋಡಿ ಹುಡುಕಿ ತಂದು ಇನ್ನೂ ಚೆನ್ನಾಗಿ ಬರುತ್ತೆ ಕಲರು, ಮಾಡಿ ತೋರಿಸ್ತೀನಿ. ಇವಾಗ ಟೀ ಕುಡ್ಕೊಂಡು ಒಂದು ಐದು ನಿಮಿಷ ಹತ್ತು ನಿಮಿಷ ಕುತ್ಕೊಂಡಿದ್ದು ಆಮೇಲೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಅದ್ರದ್ದಿದು ಟೀ
ಗಾಡುಕು
ಎಲ್ಲಿವರೆಗೂ ಬರ್ದೆ?
ಮುನ್ನೂರ ಮೂವತ್ತು.
ಇಷ್ಟೊತ್ತಿಗೆ ನನ್ನಂತೊಳ ಇದ್ರೆ ಬರೆದು ಮುಗಿಸ್ತಾ ಇದ್ದೆ.
ಬಾ ಮತ್ತೆ ಬರ್ಕೊಡು.
ಹ್ಞೂ, ಬರ್ಕೊಡ್ತೀನಿ. ಇದೇನು ಹೂವು ಹೇಳು ಚಿನ್ನು? ಶಂಕ ಪುಷ್ಪ ಹೂವು. ಎಲ್ಲಿ ಸಿಗುತ್ತೆ ಹೇಳು ನಮ್ಮ ಮನೆ ಹತ್ರ?
ಅಲ್ಲಿ ಇದು ಹೊಲದಲ್ಲಿ, ನಮ್ಮ ಹೊಲದಲ್ಲಿ ಹಂಗೆ ನಮ್ಮ
ನೆನ್ಪು ಮಾಡ್ಕೊ ಎಲ್ಲಿ ಸಿಗುತ್ತೆ ಅಂತ. ಹಾಂ, ನಮ್ಮ ಹೊಲದಲ್ಲಿ ಎಲ್ಲ ಚಿನ್ನು?
ಆ ಹೊಲ ಅಲ್ಲ, ಇದು ಹೊಸಲ್ಲ, ಅಲ್ಲಲ್ಲ.
ಹ್ಞೂ, ಅಲ್ಲೆಲ್ಲ ಐತೆ ಬೇಲಿಲಿ. ಆಮೇಲೆ ಇನ್ನೆಲ್ಲಿ ಸಿಗುತ್ತೆ?
ಆಮೇಲೆ ಇಲ್ಲಿ ನಮ್ಮ ಮನೆ ಹಿಂದೆ ಒಂದು ತೋಟ,
ಅವು ಮಂಜಣ್ಣವ್ರದ್ದು. ಹ್ಞೂ, ಸಿಗುತ್ತಾ?
ಅಲ್ಲಂತ ಸಿಗುತ್ತೆ.
ಹ್ಞೂ, ಇದನ್ನು ಕುಡಿಯೋದ್ರಿಂದ ಏನಕ್ಕೆ ಒಳ್ಳೆಯದು ಚಿನ್ನು ಅಂತ?
ಶುಗರ್
ಹ್ಞೂ, ಆಮೇಲೆ ಡಯಟ್ ಮಾಡೋದಕ್ಕೆ ಎಲ್ಲ ಒಳ್ಳೆಯದು.
ಗೊತ್ತಿಲ್ಲ. ಹಾಂ,
ಅಮ್ಮಮ್ಮಂಗೆ ಹೇಳು, ಅಮ್ಮಮ್ಮ ಹಿಂಗೆ ತಂದು ಮಾಡ್ಕೊಂಡು ಕುಡಿ ಅಮ್ಮಮ್ಮ ಅಂತ.
ಏನೇನು ಹಾಕ ಮಾಡುತ್ತೋ.
ನಾನು ಹೇಳ್ಕೊಡ್ತೀನಿ. ಲೆಮೆನ್ನು ಶುಗರು ಎಲ್ಲ ಹಾಕ್ಕೊಂಡು ಮಾಡ್ಕೊಂಡು ಕುಡಿ ಅಮ್ಮಮ್ಮ.
ಗಣಪತಿ ಚೆನ್ನಾಗಿರೋ ಕೂರ್ಸರಲ್ಲಿ.
ಹ್ಞೂ ಸರಿ, ಬರ್ಕೊಬಿಡು ಚಿನ್ನು, ಬರ್ದೆ ಎತ್ತಿಕ್ಬಿಡು. ಇಷ್ಟೊತ್ತಿಗೆ ನಾನಾಗಿದ್ದರೆ ಫುಲ್ ಕಂಪ್ಲೀಟ್ ಮಾಡಿ ಇಟ್ಟು ಆತಗೆ ಹೋಯ್ತಾ ಇದ್ದೆ.
ಹ್ಞೂ ಹ್ಞೂ ಇದು ಆನ್ ಮಾಡೋದು ಮ್ಯೂಟೆಂಟ್ ಮ್ಯೂಟೆಂಟ್.
ಹ್ಞೂ ಫ್ರೆಂಡ್ಸ್, ಸಂಜೆ ಹೊತ್ತು ಆಲ್ಮೋಸ್ಟ್ ನನ್ನ ರೊಟೀನ್ಸ್ ಹಿಂಗೆ ಇರುತ್ತೆ. ಮಾರ್ನಿಂಗಿಂದ ಯಾವ ಕೆಲಸನೂ ನನ್ನ ಕೈಲಿ ಇವಾಗ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಸಂಜೆ ನಾಲ್ಕು ಗಂಟೆ ಮೇಲೆ ಬೆಡ್ಶೀಟ್ ಉದ್ರೋದಾಗಿರ್ಬೋದು, ಯಾಕಂದರೆ ಮಧ್ಯಾಹ್ನ ಒಂದು ಟೂ ಅವರ್ಸ್ ರೆಸ್ಟ್ ಮಾಡಿರ್ತೀನಿ. ಬೆಳಗ್ಗೆ ನಾನು ಬೆಡ್ಶೀಟ್ ಯಾವುದೂ ಒದ್ರಿರಲ್ಲ. ಬೆಡ್ಶೀಟ್ ಒದ್ರೋದಾಗಿರ್ಬೋದು, ಹಾಸಿಗೆ ಮೇಲಿರೋ ಬೆಡ್ಡೆಲ್ಲ ಬೆಡ್ ಕವರೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದಾಗ್ಬೋದು, ಲಾಟ್ ಲಾಟ್ ಪಾತ್ರೆ ಹಾಕಿರ್ತೀನಿ, ಪಾತ್ರೆ ತೊಳ್ಕೊಳ್ಳೋದಾಗಿರ್ಬೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಅದು ಇದು ಸ್ಟ್ಯಾಂಡ್ಗಳು ಒರೆಸ್ಕೊಳ್ಳೋದಾಗಿರ್ಬೋದು, ಈ ಥರ ಕೆಲವೊಂದು ಕೆಲಸ ಎಲ್ಲ ಸಂಜೆ ನಾಲ್ಕು ಗಂಟೆ ಮೇಲೇ ಮಾಡ್ಕೊತೀನಿ. ನಾಲ್ಕು ಗಂಟೆ ಮೇಲೆ ಒಂದು ಗ್ಲಾಸ್ ಬಿಸಿನೀರು ಇಲ್ಲಾಂದರೆ ಒಂದು ಗ್ಲಾಸ್ ಕಾಫಿನೋ ಕುಡಿದ್ಬಿಟ್ಟು ನನ್ನ ರೊಟೀನ್. ಆಮೇಲೆ ನಾಲ್ಕು ನಾಲ್ಕೂವರೆ ಹತ್ತು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ನಾಲ್ಕೂವರೆ ಮೇಲೆ ಒಳ್ಳೆ ಫ್ರೆಶ್ ಮೂಡಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಮೈಂಡು ಫ್ರೀಯಾಗಿರಬೇಕು, ಇಲ್ಲಾಂದರೆ ಯಾವ ಕೆಲಸ ಮಾಡೋಕ್ಕೆ ಕೂಡ ಆಗಲ್ಲ. ಅದಾದಮೇಲೆ ಬೆಡ್ಶೀಟ್ ನಾನು ಎಷ್ಟು ಸರ್ತಿ ಹಾಕಿದ್ರು ಪಾಪು ಇರೋದ್ರಿಂದ ಎಳಿತಾನೆ ಇರ್ತಾನೆ ಇವಾಗ. ಹಂಗಾಗಿ ಸಂಜೆ ಹೊತ್ತು ಒಂದೇ ಸರ್ತಿ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ನಮ್ಮ ಚಾರ್ವಿದೊಂಥರ ಕಾಟ ಆಗೋಗ್ಬಿಡುತ್ತೆ ನನಗೆ. ಅವಳು ನನಗೆ ಯಾವ ಕೆಲಸ ಮಾಡೋಕ್ಕೆ ಕೂಡ ಬಿಡಲ್ಲ. ಹಿಂದೆ ಹಿಂದೆ ಬಾಲಾಗಿ ಬೆಡ್ಶೀಟ್ ಎಳೆಯೋದು, ಅದು ಎಳೆಯೋದು, ಇದು ಎಳೆಯೋದು, ಈ ಥರ ಮಾಡ್ತಾನೆ ಇರ್ತಾಳೆ. ಫ್ರೆಂಡ್ಸ್, ಮನೇಲಿದ್ದರೆ ಏನು ಕೆಲಸ ಇರುತ್ತೆ ಅಂತ ಹೇಳ್ತಾರೆ. ಸಾಕಷ್ಟು ಕೆಲಸಗಳಿರ್ತವೆ. ಎಷ್ಟು ಕೆಲಸ ಮಾಡಿದ್ರೂ ಕೂಡ ಮುಗಿಯಲ್ಲ. ಎಷ್ಟೇ ನೀಟಾಗಿ ಮನೆ ಇಟ್ಕೊಂಡ್ರೂ ಕೂಡ ಯಾರಾದರೂ ಬಂದಾಗ ಇಟ್ಕೊಳ್ದೇ ಇದ್ದರೆ ಮನೆ ಯಾರಾದರೂ ಬಂದಾಗ ಛೀ ಇದೇನು ಇವ್ರು ಹಿಂಗೆ ಇಟ್ಕೊಂಡವ್ರೆ ಅನ್ನಂಗಾಗುತ್ತೆ. ಆದಷ್ಟು ಕ್ಲೀನಾಗಿ ಇಡಲಿಕ್ಕೆ ಟ್ರೈ ಮಾಡ್ತೀನಿ. ಸಾಯಂಕಾಲ ಹೊತ್ತು ಇದೇ ರೀತಿ ಇರುತ್ತೆ ನನ್ನ ರೊಟೀನು. ಅದಕ್ಕೆ ರೂಮ್ನ ಕ್ಲೀನ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಬಿದ್ದಿರೋ ಬಟ್ಟೆ ಎಲ್ಲ ಎತ್ಬಿಟ್ಟು ಒಟ್ಟಿಗೆ ಕಿಚನಿಗೆ ಬರ್ತೀನಿ. ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ಳೋದಾಗಿರ್ಬೋದು, ಕಿಚನ್ ಕೌಂಟ್ರ್ ಟಾಪ್ ಮೇಲೆ ಏನೆಲ್ಲ ಈ ಎಗ್ ಯೂಸ್ ಮಾಡಿರ್ತೀನಿ, ತರಕಾರಿ ಕಟ್ ಮಾಡಿರ್ತೀನಿ. ಮತ್ತು ಅಲ್ಲಿಂದ ಬಂದರೆ ಪಾತ್ರೆ ತೊಳಿಲಿಕ್ಕೆ ಸಿಂಕು, ಪುಟಾಣಿ ಸಿಂಕ್ ಇರೋದ್ರಿಂದ ಸಾಕಷ್ಟು ಪಾತ್ರೆಗಳನ್ನ ಕೌಂಟ್ರ್ ಟಾಪ್ ಮೇಲೆಲ್ಲ ಇಟ್ಟಿರ್ತೀನಿ. ಅದೆಲ್ಲ ಎತ್ತಾಕ್ಕೊಳ್ಳೋದಾಗಿರ್ಬೋದು, ಫ್ರಿಜ್ಜಿಗಿಡೋ ಎತ್ತಿಡೋ ಐಟಮ್ನೆಲ್ಲ ಎತ್ತಿಟ್ಕೊಳ್ಳೋದು, ಈ ಥರ ಸಾಕಷ್ಟು ಕೆಲಸಗಳು ಇರುತ್ತೆ ನನಗೆ. ಆ ಕೆಲಸ ಎಲ್ಲ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ಳೋ ಹೊತ್ತಿಗೆ ನನಗೆ ಸಾಕಷ್ಟು ಒಂದು ಐದೂವರೆಯಿಂದ ಆರು ಗಂಟೆ ಟೈಮೇ ಹಿಡಿದು ಬರುತ್ತೆ. ಒಂದೊಂದು ದಿವಸ ಒಂದೊಂದು ಥರ ನನ್ನ ದಿನಚರಿ ಹೋಗ್ತಾ ಇರುತ್ತೆ. ಹಂಗಂತ ಹೇಳಿ ಎಲ್ಲ ದಿವಸನೂ ಒಂದೇ ಥರ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲ ಚೇಂಜ್ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಕೆಲಸ ಮಾಡ್ಕೋತಾ ಮಾಡ್ಕೋತಾನೆ ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡ್ಕೊತಾ ಮಾಡ್ಕೊತಾನೆ ಮಾಡ್ತೀನಿ. ಕಂಟಿನ್ಯೂಸ್ಸಾಗಿ ಪಾತ್ರೆ ತೊಳೆಯೋದೇ ಆಗ್ಬೋದು, ಕಂಟಿನ್ಯೂಸ್ಸಾಗಿ ಮನೆ ಕೆಲಸ ಮಾಡ್ಕೊಳ್ಳೋದೇ ಆಗ್ಬೋದು. ನಾನು ಯಾವುದೇ ಥರ ಮಾಡಲ್ಲ. ನಾರ್ಮಲ್ ಡೇಸಲ್ಲಿ ಮಾಡ್ತಿದ್ದೆ, ಬಟ್ ಇವಾಗ ನನ್ನ ಕೈಯಲ್ಲಿ ಆಗಲ್ಲ. ಆಗಲ್ಲ ಅನ್ನೋಕ್ಕಿಂತ ಕಂಟಿನ್ಯೂಸಲ್ಲಿ ನಿಂತ್ಕೊಂಡು ಪಾತ್ರೆ ತೊಳೆದ್ರೆ ನಮ್ಮ ಬಾಡಿ ವೆಯ್ಟೆಲ್ಲ ಕಾಲಿಗೆ ಬಿದ್ದುಬಿಟ್ಟು ಕಾಲು ನೋವು ಬರ್ಲಿಕ್ಕೆ ಶುರುವಾಗುತ್ತೆ. ಇವಾಗ ಬಾಡಿ ವೆಯ್ಟೆಲ್ಲ ಜಾಸ್ತಿ ಇರುತ್ತೆ ಅಲ್ವಾ, ಬಾಡಿ ವೆಯ್ಟೆಲ್ಲ ಕಾಲು ಮೇಲೆ ಬಿದ್ದರೆ ಕಾಲುಗಳು ಪೇಯ್ನ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನೆಲ್ಲ ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ಪಾತ್ರೆಗಳನ್ನ ಸುಮಾರು ಹೊತ್ತೇ ಆಗಿಬಿಡುತ್ತೆ ಫ್ರೆಂಡ್ಸ್. ಹಿಂದಿನ ದಿನ ತೊಳೆದಿರೋ ಪಾತ್ರೆ ಎತ್ತಿಡೋದಾಗ್ಬೋದು, ಸಾಕಷ್ಟು ಕೆಲಸಗಳಾಗೋಗ್ಬಿಡುತ್ತೆ. ಕಿಚನಿಗೆ ಬಂದರೆ ಬೇಗನೆ ಆಚೆ ಬರೋಕ್ಕೆ ಆಗಲ್ಲ, ಯಾಕಂದರೆ ಹಿಂದಿನ ದಿವಸ ಹಾಕಿರೋ ಪ ತೊಳೆದಾಕಿರೋ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೋಬೇಕು, ಮತ್ತು ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು, ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಪಾತ್ರೆ ಎಲ್ಲ ನೀಟಾಗಿ ನೀರು ಬಸ್ಕೊಳ್ಳೋ ಥರ ತೊಳೆದು ಹಾಕ್ಕೊಂಡು ಒಂದೊಂದಾಗಿ ಕೆಲಸ ಮುಗಿಸ್ತೀವಿ ಅಂದ್ರೂ ಕಿಚನಲ್ಲಿ ಒನ್ ಆ್ಯಂಡ್ ಹಾಫಿಂದ ಟೂ ಅವರ್ಸ್ ಹಾಗೆ ಹೋಗ್ಬಿಡುತ್ತೆ. ಆದಷ್ಟು ಹೈಜೀನ್ ಮೇಂಟೈನ್ ಮಾಡಬೇಕು. ಕ್ಲೀನ್ ಇಲ್ಲ ಅಂದರೆ ನನಗೆ ಅಡುಗೆ ಮನೇಲಿ ಇರೋಕ್ಕಾಗಲ್ಲ. ಕ್ಲೀನಾಗಿತ್ತಂದರೆ ಎಷ್ಟೇ ಹೊತ್ತು ಅಡುಗೆ ಮನೇಲಿದ್ದರೂ ಕೂಡ ಬೇಜಾರಾಗಲ್ಲ. ಯಾವ್ದು ಬೇಕಾದರೂ ಅಡುಗೆ ಮಾಡ್ಕೋಬೋದು. ಮೇಯ್ನು ಮೇಜರ್ ಅಡುಗೆ ಮನೇಲಿ ಪಾತ್ರೆ ಇರಬಾರ್ದು. ಪಾತ್ರೆ ಇಲ್ಲ ಅಂದರೆ ಎಷ್ಟು ಕೆಲಸ ಕೂಡ ಅಟ್ ಅ ಟೈಮ್ ಎಷ್ಟೇ ಅಡುಗೆ ಇದ್ದರೂ ಕೂಡ ಮಾಡಿಬಿಡ್ಬೋದು. ನನಗೆ ವೀಡಿಯೋಸನ್ನು ಮಾಡಿಕೊಂಡು ಅಡುಗೆ ಮಾಡೋ ಟೈಮ್ನಲ್ಲಿ ಈ ಥರ ಲಾಟ್ ಲಾಟ್ ಪಾತ್ರೆ ಹಾಕ್ಕೊಂಡ್ಬಿಟ್ರೆ ಅದು ಕಷ್ಟ ಆಗೋಗ್ಬಿಡುತ್ತೆ. ಹಾಗಾಗಿ ಫಸ್ಟು ಕಿಚನೆಲ್ಲ ನೀಟಾಗಿ ಆದಷ್ಟು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ ಫ್ರೆಂಡ್ಸ್, ದಿನದಲ್ಲಿ ಒಂದು ಸರ್ತಿ ಆದ್ರೂ ಸ್ಟವ್ನ ನಾವು ನೀಟಾಗಿ ಕ್ಲೀನ್ ಮಾಡಿ, ಸ್ಟವ್ ಮೇಲೆ ಒಂದು ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಒಂದು ನೀಟಾಗಿ ಒಂದು ಕುಂಕುಮ ಇಡೋದಾಗ್ಬೋದು, ಅದಾದಮೇಲೆ ಒಂದು ಪುಟಾಣಿ ರಂಗೋಲಿ ಹಾಕ್ಕೊಂಡ್ರೆ ಅಡುಗೆ ಮನೆಗೆ ಬಂದರೆ ಏನೋ ಒಂಥರ ಖುಷಿಯಾಗತ್ತೆ. ಈ ಥರ ದಿನದಲ್ಲಿ ಒಂದು ಸರ್ತಿನಾದ್ರೂ ಸ್ಟವ್ ಕ್ಲೀನ್ ಮಾಡಿಕೊಂಡು ಒಂದು ಪುಟಾಣಿಗೆ ರಂಗೋಲಿ ಹಾಕ್ಕೊಳ್ಳೋದ್ರಿಂದ ಮನೇಲಿ ಯಾವಾಗಲೂ ಲಕ್ಷ್ಮಿ ನೆಲೆಸಿರ್ತಾಳಂತೆ. ಸಾಕಷ್ಟು ವಸ್ತುಗಳಲ್ಲಿ ಲಕ್ಷ್ಮಿ ಇರ್ತಾಳಂತೆ. ಅದನ್ನು ನಾವು ನೋಡಿಕೊಂಡು ಯಾವ್ಯಾವ ವಸ್ತುನಲ್ಲಿರ್ತಾರೆ ಲಕ್ಷ್ಮಿ, ಆ ವಸ್ತುಗಳನ್ನ ನೀಟಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು. ಈ ಸ್ಟೌವಲ್ಲಾಗ್ಬೋದು, ಪೊರ್ಕೆಯಲ್ಲಾಗ್ಬೋದು, ಉಪ್ಪಲ್ಲಾಗ್ಬೋದು, ಈ ಥರ ಸಾಕಷ್ಟು ವಸ್ತುಗಳಲ್ಲಿ ಇರ್ತಾರೆ ಲಕ್ಷ್ಮಿ ಲಕ್ಷ್ಮೀದೇವಿ. ಹಾಗಾಗಿ ನೀಟಾಗಿ ಇಟ್ಕೊಳ್ಳಿಕ್ಕೆ ಯಾವಾಗ್ಲೂ ಸ್ಟವ್ನ ನೀಟಾಗಿ ಇಟ್ಕೊಳ್ಳಿಕ್ಕೆ ಅಡುಗೆ ಆದ ತಕ್ಷಣ ಒರೆಸ್ಕೊಳ್ಳೋದಾಗ್ಬೋದು, ಅಡುಗೆಗೆ ಮುಂಚೆ ಒರೆಸ್ಕೊಳ್ಳೋದಾಗ್ಬೋದು, ಆದಷ್ಟು ನೀಟಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು. ಹೆಂಗಂದ್ರೆ ಹಂಗೆ ಬಿಡಬಾರ್ದು. ನಾನು ಸ್ಟವ್ವೆಲ್ಲ ಒರೆಸಿದ್ದಾದಮೇಲೆ ನಂದು ಗ್ಲಾಸ್ ಸ್ಟವ್ ಆಗಿರೋದ್ರಿಂದ ತುಂಬ ಗಲೀಜಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು ಒಂದು ಸೋಪ್ ಸೋಪ್ ಆಯಿಲಿಂದ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಟಿಶ್ಯೂ ಪೇಪರಿಂದ ಒರೆಸ್ಕೊಂಡ್ರೆ ತುಂಬ ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ, ಪಳಪಳ ಅಂತ ಇರುತ್ತೆ. ಹಾಗಾಗಿ ಸ್ಟವ್ವೆಲ್ಲ ನೀಟಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ ಯಾವಾಗ್ಲೂ. ಪಾತ್ರೆ ತೊಳ್ಕೊಂಡು ಸ್ಟವೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನನಗೆ ಒನ್ ಅವರಿಂದ ಒಂದು ಕಾಲು ಅವರಂತೂ ಹಿಡ್ದೇ ಹಿಡಿಯುತ್ತೆ. ದಿನಾಲೂ ಇಷ್ಟೇ ಹೊತ್ತು ಹಿಡಿ ಹಿಡಿಯುತ್ತೆ ಅಂತಲೂ ಹೇಳಲ್ಲ, ಇಲ್ಲ ದಿನಾಲೂ ಇದಕ್ಕಿಂತ ಬೇಗ ಆಗುತ್ತೆ ಅಂತ. ಒಂದೊಂದು ದಿನ ಒಂದೊಂದು ಥರ. ನಾನು ಪಾತ್ರೆ ಎಷ್ಟು ಹಾಕಿರ್ತೀನಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪಾತ್ರೆ ಎಲ್ಲ ವಾಶ್ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತೊಗೊಳ್ತೇನೆ. ಅಷ್ಟೊತ್ತಿಗೆ ಒಂದು ಐದೂವರೆಯಿಂದ ಆರು ಗಂಟೆ ಅಂತೂ ಆಗೇ ಇರುತ್ತೆ. ಸ್ನ್ಯಾಕ್ಸ್ ಏನಾದರೂ ಡ್ರೈ ಫ್ರೂಟ್ಸ್ ಆಗ್ಬೋದು, ಇಲ್ಲ ಫ್ರೂಟ್ಸ್ ಆಗ್ಬೋದು, ಈ ಥರ ಏನಾದರೂ ತೊಗೊಳ್ತೀನಿ. ಯಾಕಂದರೆ ನನಗೂ ಕೂಡ ಟಯರ್ಡ್ ಅನಿಸಲ್ಲ, ಒಟ್ಟಾರೆ ಒಂದೇ ಸರ್ತಿ ತಿನ್ನಬೇಕಂದ್ರೆ ಆಗಲ್ಲ. ಸೊ ಸ್ವಲ್ಪ ಎತ್ತಿಟ್ಕೊಂಡು ಇವಾಗ ಒಂದು ಐದು ನಿಮಿಷ ಅಂತೂ ರೆಸ್ಟ್ ಮಾಡೇ ಮಾಡ್ತೀನಿ. ಕಿಚನ್ ಕ್ಲೀನ್ ಮಾಡಿ ಆದಮೇಲೆ ಐದರಿಂದ ಹತ್ತು ನಿಮಿಷ ರೆಸ್ಟ್ ಮಾಡ್ತೀನಿ. ಆ ಗ್ಯಾಪಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ತಿನ್ಕೊತೀನಿ. ನಮಗೂ ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದಲ್ವ ಫ್ರೆಂಡ್ಸ್, ಡ್ರೈ ಫ್ರೂಟ್ಸು ಹೆಲ್ತಿಗೆ ತುಂಬಾ ಒಳ್ಳೆಯದು. ನಮ್ಮ ಪಾಪುಗೆ ತಗೋ ತಿನ್ನು ಅಂತ ಕೊಟ್ಟರೆ ಅವನು ತಿನ್ನೋಕೆ ರೆಡಿ ಇಲ್ಲ, ನನಗೆ ಬೇಡ ಅಂತ ಇರ್ತಾನೆ. ಚಿಕ್ಕದ್ರಿಂದ ರೂಢಿ ಮಾಡಬೇಕಿತ್ತು. ನಮ್ಮಮ್ಮ ಅದು ಡ್ರೈ ಫ್ರೂಟ್ಸ್ ತಿನ್ಸೋದು ರೂಢಿ ಮಾಡೇ ಮಾಡಲೇ ಇಲ್ಲ. ಅದಾದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ತಿನ್ಕೊಂಡು ಸ್ವಲ್ಪ ರೆಸ್ಟ್ ರೆಸ್ಟ್ ಕೊಟ್ಟೆ ಬಾಡಿಗೆ. ಅದಾದಮೇಲೆ ಎದ್ದು ಮನೆ ನೀಟಾಗಿ ಒಂದು ಕಡೆಯಿಂದ ಗುಡಿಸ್ಕೊಂಡು ಗುಡಿಸ್ಕೊಳ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬಾರ್ದು ಈ ಪ್ರೆಗ್ನೆನ್ಸಿ ಟೈಮ್ನಲ್ಲಿ. ನಮಗೆ ಆದಂಥ ರೆಸ್ಟ್ನ ನಾವು ಕೊಡ್ತಾ ಬರಬೇಕು. ಕಂಟಿನ್ಯೂಸ್ ಆಗಿ ಕೆಲಸ ಮಾಡೋದಾಗ್ಬೋದು, ಪಾತ್ರೆ ತೊಳೆಯೋದಾಗ್ಬೋದು, ನಿಂತ್ಕೊಂಡು ತರಕಾರಿ ಹಚ್ಕೊಳ್ಳೋದಾಗ್ಬೋದು, ನಿಂತ್ಕೊಂಡು ಸಾಕಷ್ಟು ಕೆಲಸಗಳನ್ನ ಮಾಡಬಾರ್ದು. ಈ ಟೈಮ್ನಲ್ಲಿ ಅದು ಮಾಡೋದ್ರಿಂದ ಬಾಡಿ ವೆಯ್ಟೆಲ್ಲ ಕಾಲು ಮೇಲೆ ಬಿದ್ದು ಕಾಲು ನೋವು ಈಗ ಸ್ಟಾರ್ಟ್, ಪ್ರೆಗ್ನೆನ್ಸಿಯಲ್ಲಿ ಕಾಲು ನೋವು ಸ್ಟಾರ್ಟ್ ಆಯ್ತಂದರೆ ಅದು ಲೈಫ್ ಲಾಂಗ್ ನಮಗೆ ಕಾಲು ನೋವು ನೋವು ಕೊಡ್ತಾನೆ ಇರುತ್ತಂತೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಯಾವ ಕೆಲಸ ಮಾಡಲ್ಲ. ಎಲ್ಲದಕ್ಕೂ ಕುತ್ಕೊಂಡು ಮಾಡೋ ಕೆಲಸ ಆದ್ರೂ ಅಷ್ಟೇ, ನಿಂತ್ಕೊಂಡು ಮಾಡೋ ಕೆಲಸ ಆದ್ರೆ ಆದ್ರೂ ಅಷ್ಟೇ, ನನ್ನದೇ ಆದಂಥ ಟೈಮ್ನ ಕೊಡ್ತೀನಿ. ಅದಕ್ಕೆ ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟು ಬಿಟ್ಟುನೇ ಗ್ಯಾಪ್ ಬಿಟ್ಟು ಮಾಡ್ಕೊತೀನಿ. ಕಸ ಕೂಡ ಒಡಿಸ್ಬಿ ಗುಡಿಸ್ಬಿಟ್ಟು ಅಪ್ಪು ಡ್ಯೂಟಿಗೆ ಹೋಗಿದ್ದಾರೆ ಫ್ರೆಂಡ್ಸ್, ಇನ್ನೂ ಡ್ಯೂಟಿಯಿಂದ ಬಂದಿಲ್ಲ. ಎಷ್ಟೊತ್ತಿಗೆ ಬರ್ತಾರೆ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಹಾಗಾಗಿ ನೈಟ್ ಊಟಕ್ಕೆ ಬಟಾಣಿ ಕೂಡ ನೆನೆಸಿಟ್ಟು ಇಟ್ಟಿದ್ದೆ, ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಸಾಕಷ್ಟು ಸರ್ತಿ ನನ್ನ ಚಾನಲಲ್ಲಿ ಟೊಮೊಟೊ ಬಾತ್ ರೆಸಿಪಿ ತುಂಬ ಸರ್ತಿ ನಾನು ಹಾಕಿರೋದ್ರಿಂದ ಇವತ್ತಿನ ನನ್ನ ಈವ್ನಿಂಗ್ ರೂಟೀನಲ್ಲಿ ಟೊಮೊಟೊ ಬಾತ್ ರೆಸಿಪಿ ನಾನು ಹಾಕ್ತಾಯಿಲ್ಲ. ಯಾಕಂದರೆ ತುಂಬ ಸರ್ತಿ ಹಾಕಿದ್ದೀನಿ. ನನಗೆ ಮನೆ ನೀಟಾಗಿ ಕಾಲಿಗೆ ಕೈಗೆ ಧೂಳು ಸಿಗ್ದಿರಂಗೆ ನೀಟಾಗಿ ಕ್ಲೀನಾಗಿತ್ತಂದರೆ ಮನಸ್ಸಿಗೆ ತುಂಬ ಸಮಾಧಾನವಾಗಿರುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ತುಂಬ ಗಜಿಬಿಜಿ ಗಜಿಬಿಜಿ ಆ ಥರ ಫೀಲ್ ಆಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಅಷ್ಟು ಕೆಲಸ ಮುಗಿಸೋ ಹೊತ್ತಿಗೆ ಐದು ಮುಕ್ಕಾಲೆಲ್ಲ ಆಗೋಗ್ಬಿಟ್ಟಿತ್ತು. ಕಸ ಗುಡಿಸೋದಕ್ಕೆ ಮೊದಲು ಮನೆ ಲೈಟ್ನ ಸಂಜೆ ಹೊತ್ತು ಆನ್ ಮಾಡಬಾರ್ದು. ನೀಟಾಗಿ ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕ್ಕೊಂಡು ಸಂಜೆ ಹೊತ್ತು ಲೈಟ್ನ ಆನ್ ಮಾಡಬೇಕು. ಲೈಟ್ ಆನ್ ಮಾಡಿದ್ದಾದಮೇಲೆ ಯಾವುದೇ ಕಾರಣಕ್ಕೂ ಕಸ ಗುಡಿಸ್ಬಾರ್ದಂತೆ ಫ್ರೆಂಡ್ಸ್. ಯಾಕಂದರೆ ನಾವು ಲೈಟ್ ಆನ್ ಮಾಡೋ ಟೈಮ್ನಲ್ಲಿ ಮನೆಗೆ ಲಕ್ಷ್ಮೀ ದೇವಿ ಬರ್ತಾ ಇರ್ತಾರಂತೆ. ಯಾವ ಮೂಮೆಂಟಲ್ಲಿ ಕೂಡ ಲೈಟ್ ಆನ್ ಮಾಡಿದ ಮೇಲೆ ಬರ್ಬೋದು. ನಾವು ಅವ್ರು ಬಂದಾಗ ಕಸ ಗುಡಿಸಿ ಎತ್ತಾಕ್ದಂಗೆ ಆಗೋಗ್ಬಿಡುತ್ತಂತೆ. ಹಾಗಾಗಿ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಎಲ್ಲ ಕೆಲಸ ಮುಗಿದ ಮೇಲೇ ಸ ಅಷ್ಟೊತ್ತಿಗೆ ಸಾಯಂಕಾಲ ಆಗಿಬಿಟ್ಟಿರುತ್ತೆ, ಆವಾಗೇನೆ ಕಸ ಗುಡಿಸೋದು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಮನೆ ಕ್ಲೀನ್ ಆಯ್ತಂತ. ರೆಗ್ಯುಲರ್ ನಂದು ಈವ್ನಿಂಗ್ ರೋಟೀನ್ ಇದೇ ರೀತಿಯೇ ಇರ್ ಇದೆ. ಐದು ತಿಂಗಳು ತುಂಬಿ ಆರು ತಿಂಗ್ಳಿಗೆ ಬಿದ್ದಾಗಿಂದನೂ ನನ್ನ ರೋಟೀನ್ ಇದೇ ರೀತಿ ಇದೆ. ಅಪ್ಪು ಕೂಡ ಬಂದರು ಅಷ್ಟೊತ್ತಿಗಾಗಲೇ. ಬಂದ್ಬಿಟ್ಟು ಅಮ್ಮ ಹೊಟ್ಟೆ ಹಸಿತಾ ಇದೆ, ಏನಾದರೂ ಮಾಡಿ ಅಂತ. ನಾನು ಏನೂ ಮಾಡಿದ್ದಿರಲಿಲ್ಲ, ಇರೋ ಪಾತ್ರೆ ಎಲ್ಲ ತೊ ನೀಟಾಗಿ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದೆ. ಸಂಜೆ ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ ಅಂತ, ನೈಟಿಗೆ ಅಂತ, ಊಟಕ್ಕೆ ಡಿನ್ನರ್ಗೆ ಅಂತ ಮಾಡ್ಕೊಳ್ಳೋಣ ಅಂತ ಇದ್ದೆ. ಬಟ್ ಅಪ್ಪು ಹಶ್ವಾಗ್ತಿದೆ ಅಂದಿದ್ದರಿಂದ ಬೇಗನೆ ಟೊಮೊಟೊ ಬಾತ್ ಕೂಡ ಮಾಡಿಕೊಂಡೆ. ಸಾಕಷ್ಟು ಸರ್ತಿ ರೆಸಿಪಿ ಶೂಟ್ ಮಾಡಿದ್ದೀನಿ, ರೆಸಿಪಿ ಹಾಕಿದ್ದೀನಿ. ಟೊಮೊಟೊ ಬಾತು ರುಬ್ಬಿ ಮಾಡೋ ರೆಸಿಪಿನೂ ಹಾಕಿದ್ದೀನಿ, ಪ್ಲೈನ್ ಮಾಡೋ ರೆಸಿಪಿನೂ ಹಾಕಿದ್ದೀನಿ. ಹಂಗಾಗಿ ನಾನೇನು ಈ ಸರ್ತಿ ರೆಸಿಪಿ ಹಾಕಲಿಲ್ಲ. ಅಪ್ಪು ಬೇಗ ಬಂದಿದ್ದರಿಂದ ಏಳು ಗಂಟೆ ಅಷ್ಟೊತ್ತಿಗೆಲ್ಲ ನೈಟ್ ಡಿನ್ನರ್ ಕೂಡ ಮುಗಿದೋಯ್ತು. ಇವತ್ತಿನ ವ್ಲಾಗ್ಸು ನಮ್ಮದು ಹೀಗಿತ್ತು ಈವ್ನಿಂಗ್ ರೂಟೀನು. ನಿಮಗೇನಾದರೂ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ನನ್ನ ಈವ್ನಿಂಗ್ ರೋಟೀನ್ ನಿಮಗೇನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ take care, bye bye friends. ನಾಳೆ ಒಂದು ಒಳ್ಳೆ ವ್ಲಾಗ್ ಜೊತೆ ಬರ್ತೀನಿ. ನನ್ನ ಈವ್ನಿಂಗ್ ರೋಟೀನ್ ಹೀಗಿದೆ. ಸಿಗುವ, ಬಾಯ್.